ಬೆಲೆ ಬಾಳುವ ವಿಜಯನಗರದಲ್ಲಿ ಹದಿನಾಲ್ಕು ಸೈಟನ್ನ ಸಿದ್ದರಾಮಯ್ಯ, ನೈತಿಕತೆ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಫಾರ್ಟಿ ಪರ್ಸೆಂಟಿನ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಭಾರತದ ರಾಜಕಾರಣದಲ್ಲೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಯಾರ್ಯಾರಿದ್ರೆ ಅದು ಸಿದ್ದರಾಮಯ್ಯ. ಈ ಎರಡು ಸಾವಿರದ ಐದನೇ ಇಸ್ವಿಲ್ ಕೊಂಡ್ಕೊಂಡಂತ ಜಾಗನ ಎಷ್ಟು ವಿಡಂಬನೆ ಇರುತ್ತೆ ಅಂತಂದ್ರೆ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಇತ್ತೀಚೆಗೆ ಅವರು ಅದನ್ನ ಅವರ ತಂಗಿ ಅವರ ತಂಗಿ ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯನವರ ಮನೆಯವರು ಹೆಸರು ಪಾರ್ವತಮ್ಮ, ಶ್ರೀಮತಿ ಪಾರ್ವತಿ, ಸಿದ್ದರಾಮಯ್ಯನವರ ಧರ್ಮಪತ್ನಿ. ಅವರಿಗೆ ಕುಂಕುಮದ ರೂಪದಲ್ಲಿ ಕೊಡ್ತಾರೆ. ಇದನ್ನು ಯಾಕೆ ನಾನು ಇದನ್ನು ಕುಂಕುಮದ ರೂಪದಲ್ಲಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಕುಂಕುಮ ಕಂಡ್ರೆ ತಿರಸ್ಕಾರ ಮಾಡೋ ಸಿದ್ದರಾಮಯ್ಯ ಕುಂಕುಮದ ರೂಪದಲ್ಲಿ ಭೂಮಿ ಸಿಗತ್ತೆ ಅಂತಂದ್ರೆ ಹೇಗೆ ತಗೊಳ ಕುಂಕುಮದ ರೂಪದಲ್ಲಿ ತಗೊಳ್ತಾರೆ. ಈ ಜಾಗವನ್ನ ನೋಡಿದಂಥ ಸಂದರ್ಭದಲ್ಲಿ ಈ ಜಾಗದಲ್ಲಿ ನಗರಾಭಿವೃದ್ಧಿ ಬಡಾವಣೆಯನ್ನ ಮಾಡಿಬಿಟ್ಟಿರತ್ತೆ. ಅದಕ್ಕೆ ಪರಿಹಾರವನ್ನ ಕೇಳ್ತಾರೆ. ಹಣದ ರೂಪದಲ್ಲಿ ಪರಿಹಾರ ಕೊಡ್ತೀವಿ ಅಂದ್ರೆ ಬೇಡ ಅಂತ ಹೇಳ್ತಾರೆ, ನಮಗೆ ಭೂಮಿನೇ ಬೇಕು ಅಂತ ಕೇಳ್ತಾರೆ. ಕಡೆಯಲ್ಲಿ ಒಮ್ಮೆ ಬಿ ಜೆ ಪಿ ಸದಸ್ಯರಿಲ್ದಿರೋಂಥ ಸಭೆ ಒಳಗಡೆ, ಧ್ರುವನಾರಾಯಣ ಅವರ ಅಧ್ಯಕ್ಷತೆ ವಹಿಸಿದಂಥ ಸಭೆ ಒಳಗಡೆ ಇದಕ್ಕೆ ಮಂಜೂರನ್ನ ಭೂಮಿ ಬದಲು ಮಂಜೂರನ್ನ ಸೈಟನ್ನ ಕೊಡಬೇಕು ಅಂತ ಮಾಡ್ಕೋತಾರೆ. ಅವತ್ತು Dhruvanarayan, Marithibbegowda, M K Somashekar, Keshavamurthy, Ramesh Bandi Siddegowda, Sandesh Nagaraju, Srikanth Swamy, Narayana Swamy, Sati Shivamallu, Somashekar, M S Kantharaju, B N Girish, Suresh Babu, Narasimhagowda ಇವರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ. ಇವ್ರಿಗೆ ಐವತ್ತು ಐವತ್ತರ ಅನುಪಾತದಲ್ಲಿ ಜಾಗ ಕೊಡಬೇಕು ಅಂತ. ಆದರೆ ಇಲ್ಲಿರೋದು ಪಾಯಿಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ವಶಪಡಿಸ್ಕೊಂಡಿರೋದು ಜಾಗ ಎಲ್ಲಿ? ದೇವನೂರು ಬಡಾವಣೆ. ನಿಮ್ಗೆ ಗೊತ್ತಲ್ಲ, ಮೈಸೂರಿನ ದೇವನೂರು ಬಡಾವಣೆ. ಆದ್ರೆ ಇವರಿಗೆ ಅದ್ರ ಬಾಬ್ತು ಹದಿನಾಲ್ಕು ಸೈಟನ್ನ ಸಿದ್ದರಾಮಯ್ಯನವರ ಹೆಂಡತಿ ಹೆಸರಲ್ಲಿ ಕೊಡ್ತಾರೆ. ಹದಿನಾಲ್ಕು ಸೈಟು ಎಲ್ಲಿ ಕೊಡ್ತಾರಪ್ಪ ಅಂದ್ರೆ ವಿಜಯನಗರದ ಎರಡನೇ ಹಂತ ಮತ್ತೆ ವಿಜಯನಗರದ ಮೂರನೇ ಹಂತಕ್ಕೆ ಸಿದ್ದರಾಮಯ್ಯನವರಿಗೆ ಬದಲಿ ನಿವೇಶನ ಕೊಡ್ತಾರೆ. ಎಷ್ಟು ಬದಲಿ ನಿವೇಶನ? ಹದಿನಾಲ್ಕು ಬದಲಿ ನಿವೇಶನ, ಒಂದಲ್ಲ ಎರಡಲ್ಲ, ಫೋರ್ಟೀನ್ ಸಿದ್ದರಾಮಯ್ಯನವರ ಹೆಂಡತಿಗೆ. ಭೂಮಿ ಒಳಗಡೆ ಬೆಲೆ ಏನಪ್ಪಾ ಅಂದ್ರೆ, ಕಾನೂನಲ್ಲಿ ಇರ್ತಕ್ಕಂಥದ್ದು ಎಲ್ಲಿ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ? ಜಾಗ ಸ್ವಾಧೀನ ಪಡಿಸ್ಕೊಂಡಿರೋದು ಎಲ್ಲಿ? ಇವತ್ತಿನ ಕ್ಯಾತ್ಮಾರ್ನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ದೇವನೂರು ಬಡಾವಣೆ. ಇವರು ದೇವನೂರು ಬಡಾವಣೆ ಬದಲು ಇವರು ತೆಗೆದುಕೊಂಡಿರೋ ಹದಿನಾಲ್ಕು ಸೈಟ್ ಎಲ್ಲಪ್ಪ ಅಂತಂತಂದ್ರೆ ವಿಜಯನಗರ, ಮೈಸೂರಿನ ವಿಜಯನಗರದಲ್ಲಿ ಹದಿನಾಲ್ಕು ಸೈಟನ್ನ ಬದಲಿ ನಿವೇಶನೆಯನ್ನ ಸಿದ್ದರಾಮಯ್ಯನವರ ಹೆಂಡತಿ ಹೆಸರಲ್ಲಿ, ಪಾರ್ವತಮ್ಮ ಹೆಸರಲ್ಲಿ ಖಾತಾ ಮಾಡ್ತಾರೆ. ಇಲ್ಲಿಷ್ಟು ಖಾತೆ ಕಾಪಿ ಇದೆ. ಹದಿನಾಲ್ಕು ಸೈಟನ್ನು ಕೂಡ ಅವರು ಅವರ ಹೆಂಡತಿ ಹೆಸರಲ್ಲಿ ಖಾತೆನೂ ಮಾಡಿಸ್ಕೋತಾರೆ.
ಖಾತೆನೂ ಮಾಡಿಸ್ಕೋತಾರೆ. ಪ್ರಶ್ನೆ ಇರ್ತಕ್ಕಂಥದ್ದು ಒಂದು ಅಂದಾಜನ್ನ ಮಾಡಿದೆ, ನಿಮ್ಗೆ ಕೊಡ್ತೇನೆ. ಇವರು ತಗೊಂಡಿರುವಂಥ ದೇವನೂರು ಬಡಾವಣೆಯ ಮಾರುಕಟ್ಟೆ ಬೆಲೆ ಸುಮಾರು ಮೂರು ಸಾವಿರ ರೂಪಾಯಿ ಇದೆ. ಆದರೆ ಸಿದ್ದರಾಮಯ್ಯನವ್ರು ತೆಗೆದುಕೊಂಡಿರ್ತಕ್ಕಂಥ ಹದಿನಾಲ್ಕು ಸೈಟ್ ಇದೆಯಲ್ಲ, ಹದಿನಾಲ್ಕು ಸೈಟಿನ ಹದಿನಾಲ್ಕು ಸೈಟಿನ ಹದಿನಾಲ್ಕು ಸೈಟಿನ ಬೆಲೆ ಹದಿನಾಲ್ಕು ಸೈಟಿನ ಬೆಲೆ ಒಂದೊಂದು ಅಡಿಗೆ ಎಂಟು ಸಾವಿರ ರೂಪಾಯಿ ಇದೆ ಮಾರುಕಟ್ಟೆ ಬೆಲೆ. ಎಷ್ಟು ಹೇಳಿ? ಎಂಟು ಸಾವಿರ ರೂಪಾಯಿ ಬೆಲೆ ಮಾರುಕಟ್ಟೆಯ ಒಂದು ಅಡಿಗಿರ್ತಕ್ಕಂಥ ಜಾಗವನ್ನ ಪರಿಹಾರ ಕೊಡಬೇಕಾಗಿರೋದು ಮೂಡ ಎಷ್ಟಿಗೆ ಕೊಡಬೇಕಾಗಿತ್ತು? ಅವರು ಕಳ್ಕೊಂಡಂಥ ಪ್ರದೇಶದ ಒಳಗಡೆ ಅವರಿಗೆ ಸೈ ಸೈಟನ್ನು ಕೊಡಬೇಕಾಗಿತ್ತು. ಆ ಸೈಟನ್ನು ಕೊಡದೆ ಬೆಲೆ ಬಾಳುವ ವಿಜಯನಗರದಲ್ಲಿ ಹದಿನಾಲ್ಕು ಸೈಟನ್ನು ಸಿದ್ದರಾಮಯ್ಯ, ನೈತಿಕತೆ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಫಾರ್ಟಿ ಪರ್ಸೆಂಟಿನ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ, ಭಾರತದ ರಾಜಕಾರಣದಲ್ಲಿ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಯಾರ್ಯಾರಿದ್ರೆ ಅದು ಸಿದ್ದರಾಮಯ್ಯ.